ವಿಚಾರದೊಳಗೆ ಎರಡೂ ಬಣ ಮಾಡ್ಕೊಂಡು ಬೀದಿ ಬೀದಿ ಅಲ್ಯಾಕತ್ತಾರಲ್ಲ, ಅದನ್ನು ಬಿಟ್ಟು ಅಧಿವೇಶನದೊಳಗೆ ಚರ್ಚೆ ಮಾಡಲಿ. ಅದಕ್ಕೆ ಈಗಾಗಲೇ ಮುಖ್ಯಮಂತ್ರಿಗಳು ಉತ್ತರ ಕೊಟ್ಟಿದ್ದಾರೆ. ಏನಂತ ಉತ್ತರ ಕೊಟ್ಟಾರ ಮುಖ್ಯಮಂತ್ರಿಗಳು? ವಕ್ಫ್ ವಿಚಾರದಾಗ ಯಾವುದೇ ನೋಟಿಸ್ ಅನ್ನ ಕೊಡಬೇಡಿ, ಯಾವ ರೈತರನ್ನು ಒಕ್ಕಲೆಬ್ಬಿಸುವಂತ ಅವಶ್ಯಕತೆ ಇಲ್ಲ ಅಂತ ಬಹಳ ಸ್ಪಷ್ಟವಾದ ಸಂದೇಶ ಕೊಟ್ಟರು. ಈ ಬಿಜೆಪಿಯನ್ನ ಡ್ರಾಮಾ ಕಂಪನಿ ರೋಡ್ ರೋಡ್ನ್ಯಾಗ ಪ್ರಚಾರ ಮಾಡ್ಕೊಂತ ಅಡ್ಡಾಡಕತ್ತಾರೆ. ಏನಂದ್ರೆ ವಕ್ಫ್ ಆಸ್ತಿ, ವಕ್ಫ್. ನಾನು ಕೇಳಾಕತ್ತೀನಿ, ನಾಲ್ಕು ನೂರು ಏನು ಬೇರೆ ರೈತರಿಗೆ ಒಕ್ಕಲೆಬ್ಸಕ್ಕೆ ಅವ್ರ ಅವಧಿಯೊಳಗ ಹತ್ತೊಂಬತ್ತು ಇಪ್ಪತ್ತರೊಳಗ ಅವರು ರೈತರಿಗೆ ಒಕ್ ಒಕ್ಕಲೆಬ್ಸಕ್ಕೆ ಒಂದು ಕನಿಷ್ಠ ನಾಲ್ಕುನೂರು ನೋಟಿಸನ್ನು ಕೊಡುವಂತ ಕೆಲಸವನ್ನು ಮಾಡಿದ್ದಾರೆ. ಅದ್ರ ಬಗ್ಗೆ ಮಾತಾಡೋಕ್ಕಾಗಲ್ಲ ಇವ್ರಿಗೆ.
ಅಲ್ಲ, ಅವ್ರದ್ದು ಗೆಜೆಟ್ ಅನ್ನ ರದ್ದು ಮಾಡ್ರಿ ಅದರ ಹಿಂದಿ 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 ಇದ್ದು ಗೆಜೆಟ್ ಅನ್ನು
ಯಾಕೆ ಇವ್ರ ಅಧಿಕಾರದಿಂದ ಯಾಕೆ ಮಾಡಲಿಲ್ಲ ಅಲ್ಲ ಸರ್? ಇದು ಇವ್ರ ಅಧಿಕಾರದಿಂದ ಯಾಕೆ ಮಾಡಲಿಲ್ಲ? ಅವಾಗ ಯಾಕೆ ನೋಟಿಸ್ ಕೊಟ್ರು? ಅವಾಗ ಯಾಕೆ ನೋಟಿಸ್ ಕೊಟ್ರು? ಅವಾಗ ಒಟ್ಟಿಗೆ
ಏನು ಏನು ಮಾಡಿದ್ರು ಸರ್?
ಹಾಂ ಏನ್ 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 ಮಾಡ್ತಿದ್ರಂತ ನಾನು ಹೇಳಕತ್ತೀನಿ. ಅಧಿಕಾರ ಇದ್ದತ್ನ್ಯಾಗ ಮಾಡೋದನ್ನ ಬಿಟ್ಟು ಅವಾಗ ಅರ್ಜಿ ಕೊಟ್ರು, ನೋಟಿಸ್ ನೋಟಿಸ್ ಕೊಟ್ರು. ಅದ್ರ ಜೊತೆಗೆ ಬಹಳ ಮುಖ್ಯವಾಗಿ ಇವರ ಮ್ಯಾನಿಫೆಸ್ಟೋ ಒಳಗ ಪ್ರಿಂಟ್ ಮಾಡಿರ ಹ್ಮ್ ಅದ್ ಸ್ವಲ್ಪ ತೆಗೆದು ಓದ್ಲಿ ಬಿಜೆಪಿ ಅವರು. ಈಗ ರೋಡ್ ಅಡ್ಡಾಡೋದಕ್ಕಿಂತ ಆ ಮ್ಯಾನಿಫೆಸ್ಟೋ ತೆಗೆದು ಓದ್ಲಿ. ಅದಾದ್ಮೇಲೆ ಇನ್ನೂ ಒಂದು ಮಾಡ್ಯಾರ ಇದೇ ಮುಖ್ಯಮಂತ್ರಿಗಳು ಬೊಮ್ಮಾಯಿ ಸಾಹೇಬರು ಭಾಷಣ ಮಾಡೋ ಹೊತ್ತಿನಾಗ ಏನ್ ಭಾಷಣ ಮಾಡೋ ಸ್ವಲ್ಪ ಭಾಷಣದ ಪ್ರತಿಯನ್ನ ನೋಡ್ಲಿ. ವಕ್ಫ್ ಆಸ್ತಿಯನ್ನ ರಕ್ಷಣೆ ಮಾಡ್ಲಿಕ್ಕೆ
ಕಾಂಗ್ರೆಸ್ನವರು ತಗೊಂಡಿದ್ರು, ಅದಕ್ಕೆ ಅದನ್ನು ರಕ್ಷಣೆ ಮಾಡ್ಲಿಕ್ಕೆ ನಾವು ಹೇಳಿದೀವಿ ಅಂತ ಅವ್ರು ಹೇಳಿ ಕ್ಲಾರಿಫಿಕೇಶನ್ ಕೊಟ್ಟರು.
ಸರ್ ನಾನು ಈಗಲೂ ಹೇಳಕತ್ತೀನಲ್ಲ, ಮತ್ತೆ ಈಗ ಯಾಕೆ ರೋಡಿಗೆ ಅಡ್ಡಾಡಕತ್ತಾರ? ರೋಡಿಗೆ ಯಾಕೆ ಬಿದ್ದಾರ ಇವರು? ರೋಡಿಗೆ ಏನು ಕೆಲಸ ಮಾಡ, ರೋಡ್ನಾಗ ಏನೈತೆ ಕೆಲಸ ಇವ್ರದ್ದು?
ಡಬಲ್ ಸ್ಟ್ಯಾಂಡರ್ಡ್ ಅಂತೀರಾ ಹೆಂಗೆ?
ಡಬಲ್ ಸ್ಟ್ಯಾಂಡರ್ಡ್ ಅಲ್ಲ, ಇವರಿಗೆ ಒಂದು ಕಮಿಟ್ಮೆಂಟ್ ಅನ್ನೋದೇ ಇಲ್ಲ. ಇವರು ರೈತರ ಬಗ್ಗೆ ನಾನು ಒಂದು ಕೇಳ್ತೀನಿ ನಿಮ್ಗ, ಇವತ್ತಿನವರೆಗೂ ಎಷ್ಟು ಅಧಿವೇಶನ ಆಗಿದೆ ನಮ್ಮ ಸರ್ಕಾರ ಬಂದ ಮೇಲೆ? ಯಾವ ಅಧಿವೇಶನದೊಳಗ ರೈತರ ಬಗ್ಗೆ, ಕಾರ್ಮಿಕರ ಬಗ್ಗೆ, ಸಾಮಾನ್ಯ ಬಡವರ ಬಗ್ಗೆ ಚರ್ಚೆ ಆಗಿದ್ದ ಉದಾಹರಣೆಗಳದಾವ ಹೇಳಿ? ಯಾವ ಒಂದೇ ಒಂದು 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 ಎಕ್ಸಾಂಪಲ್ ಹೇಳಿ ಹೋಗ್ಲಿ. ಹನ್ನೆರಡು ವರ್ಷ ಆತ ಕೇಂದ್ರ ಸರ್ಕಾರದೊಳಗೆ ಈ ದೇಶದೊಳಗ ಒಟ್ಟ ಏನು ವಿರೋಧಿ ಅಲೇನೇ ಇರ್ಲಾರ್ದಂತ ಈ ದೇಶದ ಪ್ರಧಾನಮಂತ್ರಿ ಅದಾರ. ಈ ದೇಶದಾಗ ಹನ್ನೆರಡು ವರ್ಷ ಆದ್ರು ವಿರೋಧ ಅಲೆ ಇರ್ಲಾರ್ದಂತ ಪ್ರಧಾನಮಂತ್ರಿ ಯಾರಾದ್ರ ಅಂದ್ರೆ ಅದು ಮೋದಿ ಸಾಹೇಬರು ಮಾತ್ರ. ವಿರೋಧ ಅಲೆ ಇರ್ಲಾರ್ದಂತ ಮೋದಿ ಸಾಹೇಬರು ಈ ದೇಶದ ಯೋಜನೆ, ನೀರಾವರಿ ಯೋಜನೆ ಎಷ್ಟು ಮಾಡ್ರಿ ಅಂತ ಹೇಳಿ ಒಂದೇ ಒಂದು ಮಾಧ್ಯಮದ ಗೆಳೆಯರ ಮುಂದೆ ಬಂದು ಹನ್ನೆರಡು ವರ್ಷದ ಸಾಧನೆ ಬಗ್ಗೆ ಒಂದು ಬುಕ್ಕ ಮಾಡ್ಕೇಸಿ ನಿಮ್ಮ ಮುಂದೆ ಪ್ರೆಸ್ ಮೀಟ್ ಮಾಡ್ಲಿ. ಮೋದಿಯವ್ರಿಗೆ ತಾಕತ್ತಿದ್ರೆ ಮೋದಿ ಒಂದು ವಿರೋಧ, ಮೋದಿ ವಿರೋಧ ಅಲೇ ಇರಲಾರ್ದಂತೆ ಈ ದೇಶದ ಪ್ರಧಾನಮಂತ್ರಿಗಳು ಅವ್ರನ್ನ ಫಾಲೋ ಮಾಡುವಂಥ ಎಲ್ಲ ನಾಯಕರು ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಹೇಳಪ್ಪ, ಪ್ರಹ್ಲಾದ್ ಜೋಶಿಯರು ಸೇರಿ.
ಸರ್, ಈಗ ಅದು ಇವತ್ತು
ನಿಮ್ಮಲ್ಲೇನೋ ಒಂದು ಅಧಿಕಾರ ಹಂಚಿಕೆನೋ ಆಗಿತ್ತು, ಚರ್ಚೆ ನಡೆದಿತ್ತು ಅಂತ ಎಲ್ಲ ಚರ್ಚೆ ಮಾಡ್ತೀವಿ.
ಸರ್, ಈಗ ಅಧಿಕಾರ ಹಂಚಿಕೆ ಪಂಚಿಕೆ ಅದು ನಮ್ಮ ಪಕ್ಷದ ಆಂತರಿಕ ವಿಚಾರ.
ಎಲ್ಲ ಆಗಿತ್ತಲ್ಲ
ಅದು ನಮ್ಮ ನನ್ನ ನನಗೆ ಅಷ್ಟು ನಾನು ಅಷ್ಟು ದೊಡ್ಡವನಲ್ಲ, ಅದ್ರ ಬಗ್ಗೆ ಚರ್ಚೆ ಮಾಡೋನು ನಾನಲ್ಲ.
ಅಲ್ಲ, ಒಂದ್ ಕಡೆ ಡಿ ಕೆ ಪರಮೇಶ್ವರ್ ಅವರು ಒಂದು ಮಾತು ಹೇಳಿದ್ರು, ಹಾಗಾದ್ರೆ ಇವರೇ ಮಾತಾಡಂಗಿದ್ರೆ
ಸರ್, ಈಗ ಈಗೆಲ್ಲ ಪರಮೇಶ್ವರ್ ಅವರು ಅವರೇ ಮಾಡ್ಕೊಂಡ್ಬಿಡ್ಲಿ, ನಾವೆಲ್ಲ ಯಾಕೆ ಇರ್ಬೇಕು ಅವರು?
ಅಧಿಕಾರ ಹಂಚಿಕೆ ಆಗಿದ್ರೆ
ಹಾಗಾದ್ರೆ ನಾವೆಲ್ಲ ಯಾಕಿರ್ಬೇಕು, ಅವ್ರು
ಸರ್, ಈಗ ಪರಮೇಶ್ವರ್ ಸಾಹೇಬರು ಹಿರಿಯ ನಾಯಕರು, ಅವರು ಐದರಿಂದ ಆರು ವರ್ಷಕ್ಕಿಂತ ಹೆಚ್ಚು ರಾಜ್ಯದ ಅಧ್ಯಕ್ಷರಾಗಿ ಕೆಲಸ ಮಾಡಿದಂಥವ್ರು.
ನಾವ್ಯಾಕಿರ್ಬೇಕು ಅಂತ.
ಅವ್ರ ಬಗ್ಗೆ ಆಗಲಿ, ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಆಗಲಿ, ಡಿ ಕೆ ಶಿವಕುಮಾರ್ ಅವರೆಲ್ಲ ಹಂಚಿಕೆ ಪಂಚಿಕೆ ಅವ್ರ ದೊಡ್ಡವ್ರ ಹತ್ರ ಆಗಂತ ಚರ್ಚೆ. ನಾನು ಅವ್ರನ್ನ ಫಾಲೋ ಮಾಡೋನ್ ಮಾತ್ರ.
ಜೆಡಿಎಸ್ ಈಗ ಪರ್ಯಾಯವಾಗಿ ಸಮಾವೇಶ ಮಾಡ್ತಾ ಇದೆ.
ಸರ್, ಇನ್ನೊಂದ್ ಸರ್, ಈಗ ಮೊನ್ನೆ ಸರ್
ಮೊನ್ನೆ ಹಾಸನಕ್ಕೆ ಪರ್ಯಾಯ.
ಜೆ ಡಿ ಎಸ್ ಪರ್ಯಾಯವಾಗಿ ಸಮಾವೇಶ ಯಾಕೆ ಮಾಡಕತ್ತಾರ ಅಂದ್ರೆ ನಿಖಿಲ್ ಕುಮಾರಸ್ವಾಮಿಗೆ ಅಸಹ್ಯ ಮಾಡಕ್ ಮಾಡಕತ್ತಾರ ಅಂತ ನನಗನ್ಸುತ್ತೆ. ಯಾಕಂದ್ರೆ ಅಲ್ರಿ, ಎದಕ್ ಸೋತ ಅಂತ ಚಿಂತೆ ಮಾಡೋದಕ್ಕೆ ಸಭೆಯನ್ನ ಮಾಡಿದ್ರೆ ಮಾಡಿದ್ರೆ ಸಮಾವೇಶದ ಅವಶ್ಯಕತೆ ಏನೈತಿ?
ಸಂಘಟನೆ ಮಾಡ್ತೀವಿ
ಸಂಘಟನೆ ಮಾ ಸಂಘಟನೆ ಮಾಡೋದಕ್ಕಿಂತ ಈ ದೇಶದ ಈ ದೇಶದ ಕೇಂದ್ರ ಸರ್ಕಾರದ ಮಂತ್ರಿಗಳು, ನಾನು ಒಂದು ಕೇಳ್ತೀನಿ, ನಾವು ನಮಗೀಗ ಏನೋ ಪಾದಯಾತ್ರೆ ಮಾಡಿದ್ವಲ್ಲ, ಏನೋ ನೀರಾವರಿದು, ಅದಕ್ಕೆ ಪರ್ಮಿಷನ್ ಕೊಡಿಸ್ಲಿ, ಕಳಸಾ ಬಂಡೂರಿ ಅದ್ರ ಪರ್ಮಿಷನ್ ಕೊಡಿಸ್ಲಿ, ಇಂಥವೆಲ್ಲ ಮಾಡಂಗಿಲ್ಲ ಕೇಂದ್ರ ಸರ್ಕಾರದವರು. ನಮ್ಗೆ ಟ್ಯಾಕ್ಸ್ ಕೊಡ್ಬೇಕಾಗಿದ್ದನ್ನು ಕೇಂದ್ರ ಸರ್ಕಾರ ನಮ್ಗೆ ಕೊಡ್ಬೇಕಾಗಿದ್ದ ಟ್ಯಾಕ್ಸ್ನ ದುಡ್ಡು ದುಡ್ಡನ್ನು ಕೊಡ್ಲಿ, ಇಂಥವಿಲ್ಲ ಕೇಂದ್ರ ಸರ್ಕಾರದವ್ರದ್ದು. ಇವ್ರದ್ದು ಏನಿದ್ರು ವಕ್ಫು, ನಾವು ಮಾಡಿ ಒಂದು ತಾವೊಂದು ಕೌಂಟ್ರ್ ಸಮಾವೇಶ, ಇನ್ನ ಮೈಸೂರಾಗ ಮಾಡಿದ್ರೆ ಕೌಂಟ್ರ್ ಸಮಾವೇಶ ಏನಾಯ್ತು? ಚೇರೆಲ್ಲ ಖಾಲಿ ಇದ್ವಲ್ಲ. ನಾವು ನಾವು ಮಾಡಿದ ಸಮಾವೇಶ ನಾವು ಮಾಡಿದ ವೇದಿಕೆ ಮ್ಯಾಗ ಮಾಡಿದ್ರು.
ಎಲ್ಲ ಲ್ಯಾಂಡ್ ಜಿಹಾದ್ ಇದ್ದಾರೆ. ಜಮೀರ್ ಅಹಮದ್ ಅವ್ರನ್ನ ಇಟ್ಕೊಂಡು ಲ್ಯಾಂಡ್
ಸರ, ಯಾರ್ದು ಬಿಜೆಪಿ ಜಿಹಾದನು ಇಲ್ಲ, ಯಾವುದು ಜಿಹಾದ್ ಇಲ್ಲ.
ಏನು
ನಮ್ಮ ಅಭಿವೃದ್ಧಿ ಬಗ್ಗೆ ಮಾತ್ರ ನಮ್ಮ ಕಾಂಗ್ರೆಸ್ ಪಕ್ಷ ಚಿಂತನೆ ಮಾಡ್ತಾ ಇದೆ, ಬಡವರ ಬಗ್ಗೆ ಚಿಂತನೆ ಮಾತ್ರ ಮಾಡ್ತೇವೆ. ನಾವು ಐದು ಗ್ಯಾರಂಟಿ ಯಾಕೆ ಕೊಟ್ಟಿವಿ? ಬಡವರು ನೆಮ್ಮದಿಯಿಂದ ಬದುಕ್ತಾ ಇದ್ದಾರಲ್ಲ. ನಾನು ಇವತ್ತು ಹೇಳ್ತೀನಿ, ಐದು ಗ್ಯಾರಂಟಿಯಿಂದ ಜನರು ನಮ್ಮನ್ನು ಮೆಚ್ಚಿದ್ದಾರೆ ಈ ರಾಜ್ಯದ ಜನರು. ಉದಾಹರಣೆ ಮೂರು ಚುನಾವಣೆ ಬಹಳ ಬಹಳ ದೊಡ್ಡ ಪ್ರಮಾಣದೊಳಗ ನಮಗ ಆಯ್ಕೆಯನ್ನು ಮಾಡಿದಂಥದ್ದು ಉದಾಹರಣೆ ಇಲ್ಲೇ ಇದೆ.
ಬೆಳೆ ಹಾನಿ ಆಗ್ತದೆ, ಏನ್ ಪರಿಹಾರ ನೀವು ಒಂದು ವಾರದಾಗ ಅಂದ್ರೆ ಇನ್ನೂವರೆಗೆ ಏನೋ ಆಗ್ತದೆ.
ಸರ್, ಈಗ ಬೆಳೆ ಪರಿಹಾರದ ಬಗ್ಗೆ ಮೂರು ಕಡೆ ಮೂರು ಸತಿ ನಮ್ಮ ಬೆಳೆ ಪರಿಹಾರ ಆಗಿದೆ. ಅದರೊಳಗೆ ಒಂದು ಸತಿ ಬೆಳೆ ಪರಿಹಾರವನ್ನು ಕೊಟ್ಟಿದ್ದೀವಿ, ಇನ್ನೂ ಎರಡು ಸತಿ ಬೆಳೆ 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 ಪರಿಹಾರದ ಬಗ್ಗೆ ಇವತ್ತು ಚರ್ಚೆನೂ ಮಾಡ್ತೀನಿ. ಮ್ಯಾಗ ಸೆಕ್ರೆಟರಿ ಅವ್ರ ಕಂದಾಯ ಇಲಾಖೆ ಮಂತ್ರಿಗಳಿಗೂ ಮಾತಾಡಿನಿ, ಕಂದಾಯ ಇಲಾಖೆ ಸೆಕ್ರೆಟರಿಗೂ ಮಾತಾಡಿನಿ.
ಬಳ್ಳಾರಿ ಐತೆ, ಬಳ್ಳಾರಿ. ಬಳ್ಳಾರಿ ಬಾಣಂತಿ.
ಆದಷ್ಟು ತಕ್ಷಣ ಎನ್ ಡಿ ಆರ್ ನಾರ್ಮ್ಸ್ ಪ್ರಕಾರ ಅದು ದುಡ್ಡನ್ನು ಬಿಡುಗಡೆ ಮಾಡುವ ಕೆಲಸ ಮಾಡ್ತೀನಿ.
ಸರ್, ಬೆಳೆ ವಿಮೆ ಇದ್ದು ಕೇಂದ್ರ ಸರ್ಕಾರದ ಸಮಸ್ಯೆ. ಅದನ್ನ ತಿದ್ದುಪಡಿಯನ್ನ ಅದನ್ನ ತಿದ್ದು ಅದನ್ನ ತಿದ್ದುಪ ತಿದ್ದುಪಡಿಯನ್ನ
ಅಲ್ಲ, ಅದನ್ನ ಪರಿಹಾರ ರಾಜ್ಯ ಸರ್ಕಾರ ಕಡೆಯಿಂದ ಒಂದು ಪ್ರತಿಬಂಧಕ
ಬೆಂಬಲ ಬೆಲೆ
ಮಾಡಬೇಕು. ಈಗ ಕೃಷಿ ಇಲಾಖೆಯಿಂದ ನಾವು ಪತ್ರವನ್ನು ಬರೆದಿದ್ದೀವಿ.
ಬೆಂಬಲ ಬೆಲೆ ಇಲ್ಲ ಸರ್ ರೈತರಿಗೆ ಭಾಳ ಕಷ್ಟ ಭತ್ತ ಈಗ.
ಸರ್, ಬೆಂಬಲ ಬೆಲೆ ಉತ್ಪನ್ನ ಮಾಡ್ಬೇಕಂತ ಹೇಳಿದ್ವಿ. ಆ ನಾರ್ಮ್ಸ್ ಪ್ರಕಾರ ನಮ್ಮ ರೈತರಿಗೆ ಅನುಕೂಲ ಅನುಕೂಲ ಮಾಡಲಿ ಅಂತಾನೆ ಈಗಾಗಲೇ ನಾನು ನಮ್ಮ ಜಿಲ್ಲಾಧಿಕಾರಿಗಳಿಗೂ ಹೇಳ್ತೀನಿ, ಸಂಬಂಧಪಟ್ಟಂತ ಇಲಾಖೆ ಅಧಿಕಾರಿಗಳ ಜೊತೆಗೆ ಮಾತಾಡ್ತೀನಿ.
ಸರ್, ಜಿಲ್ಲಾಸ್ಪತ್ರೆ ಅಲ್ಲ, ಬಳ್ಳಾರಿ ಜಿಲ್ಲಾಸ್ಪತ್ರೆ ಈ ಮಂತ್
ಈಗಾಗಲೇ ಅದ್ರ ಬಗ್ಗೆ ಮೀಟಿಂಗ್ ಆಗಿದೆ. ಮೀಟಿಂಗ್ ಆಗಿ ಡ್ರಗ್ ಕಂಟ್ರೋಲ್ ಡ್ರಗ್ ಕಂಟ್ರೋಲ್ ಸಂಬಂಧಪಟ್ಟಂತ ಡ್ರಗ್ ಕಂಟ್ರೋಲ್ ಸಸ್ಪೆಂಡ್ ಅನ್ನು ಮಾಡಿದ್ದಾರೆ.
ಯಾರು ಜಿಲ್ಲಾ ಯಾರು ಬಂದಿಲ್ಲ ಜಿಲ್ಲೆಗೆ ಅಲ್ಲ, ಜಿಲ್ಲಾ ಉಸ್ತುವಾರಿ ಸಚಿವರು.
ಅಲ್ಲ, ಇಲ್ಲಿ
ಅದಕ್ಕೆ ಇಲ್ಲಿ
ಸರ್, ಜಿಲ್ಲಾ ಉಸ್ತುವಾರಿ ಸಚಿವರು
ಲೋಕಲ್
ನಮ್ಮಲ್ಲಿ ನಮ್ಮಲ್ಲಿ ಆ ಸಮಸ್ಯೆ
ಇಲ್ಲಿವರೆಗೆ ಭೇಟಿ ಇಲ್ಲ ಅಂತಂದ್ರೆ
ಲೋಕಲ್ ಅಲ್ಲ ಅಲ್ಲ ನಮ್ಮಲ್ಲಿ ಸಾವಾಗಿರ್ಲಿಕ್ಕಿಲ್ಲ, ಆದ್ರೆ ಅವ್ಯವಸ್ಥೆ ಅಂತ ಇದೆ.
ಇಲ್ಲ. ನಾನು ಅವ್ಯವಸ್ಥೆ ಐತೆ, ಅದಕ್ಕೆ ನಾನು ಇನ್ಸ್ಪೆಕ್ಷನ್ ಮಾಡ್ತೀನಿ. ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಇವತ್ತು ಸೂಚನೆಯನ್ನು ಕೊಡ್ತೀನಿ.
ಸರ್, ಈಗ ತುಂಗಭದ್ರಾ ಜಲಾಶಯಕ್ಕೆ ಇವತ್ತು ರಾಷ್ಟ್ರೀಯ ಅಂದ್ರೆ ಅಂದ್ರೆ ಗೇಟ್.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.